ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ welcome to Waryan Vlogs. ನಾನು ನಿಮ್ಮ ಒನ್ನಲ್ಲಿ ವರಗೋಡ ಮಾತಾಡ್ತಾ ಇರೋದು. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಯಾರು ಚೆನ್ನಾಗಿಲ್ವೋ ಅವ್ರ ಮೈಂಡ್ ರಿಲ್ಯಾಕ್ಸ್ ಆಗೋದಕ್ಕೆ ಒಂದು ಜಾಗ ಇದೆ. ಯಾವ ಜಾಗ ಅಂತೀರಾ? ಬನ್ನಿ, ಇವತ್ತು ನಾನು ನಿಮ್ಮನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲರೂ ಟ್ರೆಕ್ಕಿಂಗಿಗೆ ಕಾರಲ್ಲಿ ಬೈಕಲ್ಲಿ ಹೋಗೋದನ್ನ ನೋಡಿದ್ದೀರಾ, ಆದರೆ ಆಟೋದಲ್ಲಿ ಹೋಗೋರನ್ನ ನೋಡಿದ್ದೀರಾ? ಬನ್ನಿ ಈ ವಿಡಿಯೋ ನೋಡಿ. ಒಟ್ಟು ನಿಮ್ಮ ಹತ್ರ ಐನೂರಿಂದ ಆರ್ನೂರು ರೂಪಾಯಿ ಇದ್ರೆ ಒಬ್ಬರೇ ಆರಾಮಾಗಿ ಈ ಬೆಟ್ಟಕ್ಕೆ ಹೋಗಿ ಬರ್ಬೋದು. ನಾವು ಬೆಂಗಳೂರಿನ ಒಂದು ನಾಲ್ಕು ನಾಲ್ಕೂವರೆ ಅಷ್ಟರಲ್ಲಿ ಬಿಟ್ವಿ. ಅರೌಂಡ್ ಆರು ಆರೂವರೆ ಅಷ್ಟರಲ್ಲಿ ನಾವು ಅಚ್ಚಲು ಗ್ರಾಮದ ಹತ್ರ ಹೋದ್ವಿ. ಬೆಟ್ಟ ಹತ್ತಕ್ ಮುಂಚೆ ಏನಾದರೂ ತಿನ್ಕೊಂಡು ಕುಡ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿರೋ ಒಂದು ಅಂಗಡಿ ಹತ್ರ ನಾವು ಬಂದ್ವಿ.
ಸಲ ನಾವು ಸಂಕ್ರಾಂತಿ ಹಬ್ಬದಲ್ಲಿ ಹೋಗ್ಬೇಕಾದ್ರೆ ನಾವೇನು ರೈತರುಗಳು ಇಲ್ಲಿ ತರಕಾರಿ, ರಾಗಿ, ಭತ್ತ ಏನೇ ಬೆಳಿತೀವಿ ಅದನ್ನ ತೊಗೊಂಡೋಗಿ ವರ್ಷಕ್ಕೊಂದ್ಸಲ ಸಂಕ್ರಾಂತಿ ಹಬ್ಬದಲ್ಲಿ ಅಲ್ವಾ ತೊಗೊಂಡು ಎಲ್ಲ ಸೇರ್ ಮಾಡಿ ಅನ್ನ ಎಲ್ಲರಿಗೂ ಹೋದ ಭಕ್ತಾದಿಗಳೆಲ್ಲರಿಗೂ ಎಲ್ಲರೂ ಅಡುಗೆ ಮಾಡ್ಕೊಂಡು ತಿಂದ್ಕೊಂಡು ಬಂದು ಮತ್ತೆ ಬುಧವಾರ ಹಬ್ಬ ಮಾಡ್ತೀವಿ. ಸೋಮವಾರ ಬೆಟ್ಟ ಹೋಗ್ತೀವಿ, ಬುಧವಾರ ಬಂದು ಹಬ್ಬ ಮಾಡ್ತೀವಿ. ಹಾಗಾಗಿ ಪವರ್ಫುಲ್ ಮುನೇಶ್ವರ ಅಲ್ಲಿ ಈಗ ಟೂರಿಸ್ಟ್ ಪ್ಲೇಸ್ ಮಾಡಿಸ್ಬೇಕು ಅಂತ ಇದ್ದಾರೆ. ಅರಣ್ಯ ಇಲಾಖೆಯಿಂದ ಬಿಟ್ಟು ಕೊಡ್ತಾ ಇಲ್ಲ, ಗೌರ್ಮೆಂಟ್ನವ್ರು ಬಿಟ್ಟು ಕೊಡ್ತಾ ಇಲ್ಲ.
ಹ್ಮ್
ಪ್ರಾಣಿ ಪಕ್ಷಿಗಳಿದೆ, ಆನೆ ಇದೆ, ಜಿಂಕೆ, ಚಿರತೆ ಎಲ್ಲ ಇದೆ.
ಹ್ಮ್
ಅದರಿಂದ ಏನಾಗ್ತಾ ಇದೆ, ಅರಣ್ಯದಲ್ಲಿ ಅಪ್ಲೈ ಕೊಡ್ತಾ ಇಲ್ಲ.
ಹ್ಮ್
ಆದರೂ ಪ್ಲೇಸ್ ಚೆನ್ನಾಗಿದೆ, ಟೂರಿಸ್ಟ್ ಪ್ಲೇಸ್ ಮಾಡಿಸ್ಬೇಕಂತ ಓಡಾಡ್ತಾ ಇದ್ದಾರೆ, ಅದು ಕೊಡ್ತಾ ಇಲ್ಲ.
ಪ್ರಾಣಿಗಳೆಲ್ಲ ಜಾಸ್ತಿ ಬೆಳಗ್ಗೆ ಹೊತ್ತು ಬರುತ್ತಾ ಅಥವಾ ಹೇಗೆ ಕಾಣಿಸುತ್ತಾ ಎಲ್ಲರಿಗೂ?
ಆಲ್ರೆಡಿ ನೈಟ್ ಜಾಸ್ತಿ ಮೇಡಮ್, ಡೇ ಕಡಿಮೆ. ಆನೆ ಇದೆ, ಚಿರತೆ, ಪ್ರತಿಯೊಂದು ಪ್ರಾಣಿನೂ ಇದೆ.
ಬೆಟ್ಟ ಹತ್ತಕ್ಕೆ ಯಾವ ಟೈಮ್ ಬೆಸ್ಟ್ ಅಂತ ಹೇಳ್ತೀರಾ ಬೆಳಗ್ಗೆಯಿಂದ?
ಬೆಳಿಗ್ಗೆ ಏಯ್ಟ್ ಓ ಕ್ಲಾಕ್ ಮೇಲೆ ಬೆಸ್ಟ್ ಮೇಡಮ್.
ಏಟ್ ಮುಂಚೆ ಯಾಕಿಲ್ಲ?
ಪ್ರಾಣಿಗಳ ಹಿಂಸೆ ಇದೆ, ಪ್ರಾಣಿಗಳು ತೊಂದರೆ ಆಗುತ್ತೆ. ನೀವು ಹೋಗೋ ಪ್ಲೇಸ್ ಜನ ಹೋಗೋದ್ರಿಂದ ಪ್ರಾಣಿಗಳು ತೊಂದರೆ ಆಗುತ್ತೆ.
ಯಾವ್ಯಾವ ಪ್ರಾಣಿಗಳನ್ನ ಇಲ್ಲಿ ನೋಡಿದ್ದೀರಾ ಸರ್?
ಆನೆ ಇದೆ ಮೇಡಮ್, ಚಿರತೆ ನೋಡಿದ್ದೀವಿ, ಜಿಂಕೆ ನೋಡಿದ್ದೀವಿ, ಹಾವುಗಳಲ್ಲಿ ಹಬ್ಬವೂ ಕೂಡ ಇದೆ.
ಹ್ಮ್ ಹ್ಮ್ ಹ್ಮ್
ಸುಮಾರು ಒಂದು ಏಳು ಎಂಟು ಥರ ಪ್ರಾಣಿಗಳಿದೆ
ಈಗ ಕೊನೆಯದಾಗಿ ಅಲ್ಲಿಗೆ ಯಾವ ಟೈಮಲ್ಲಿ ಹೋಗ್ಬಾರ್ದು ಅಂದ್ರೆ ಸಂಜೆ ಹೊತ್ತಲ್ಲಿ?
ಮೇಡಮ್. ಬೆಳಿಗ್ಗೆ ಏಯ್ಟ್ ಓ ಕ್ಲಾಕ್ ಮೇಲೆ ಹೋಗ್ಬೇಕು, ನೈಟ್ ಸಿಕ್ಸ್ ಓ ಕ್ಲಾಕ್ ಬಂದುಬಿಡ್ಬೇಕು ನೈಟ್ ಈವ್ನಿಂಗ್.
ಹ್ಮ್
ಅಷ್ಟರೊಳಗಡೆ ಹೋದ್ರೆ ಸೇಫು, ನೈಟೆಲ್ಲ ಅಲ್ಲಿ ಇರೋಕ್ಕಾಗಲ್ಲ.
ಎಷ್ಟೊತ್ತಾಗ್ಬೋದು ಬೆಟ್ಟ ಹತ್ತೋದಕ್ಕೆ?
ಒಂದು ಹಾಫ್ ಆನ್ ಅವರ್ ಅಷ್ಟೇ ಮೇಡಮ್. ವಾಕಿಂಗಲ್ಲಿ ಹೋದ್ರೆ ಹಾಫ್ ಆನ್ ಅವರು,
ಹ್ಮ್ ಹ್ಮ್.
ಗಾಡಿ ಏನಾದರೂ ಹೋಗಿದೆಯಾ ಒಳಗಡೆ?
ಗಾಡಿ ಹೋಗಿದೆ, ಸ್ವಲ್ಪ ಗಾಡಿ ರೂಟ್ ಸರಿ ಇಲ್ಲ, ರೋಡ್ ಸರಿ ಇಲ್ಲ, ಎಲ್ಲ ಒಂದು ಸ್ವಲ್ಪ ghat section type,
ಹಾಂ
ಇಲ್ಲ, ರೋಡ್ ಇತ್ತು, ಮಳೆ ಊದು ಈ ಕಡೆಯಿಂದ ಹೊಸದಾಗಿ ರೋಡ್ ಮಾಡಿಸಿದ್ರು.
ghat section type.
ಹಾಂ
ರೋಡೆಲ್ಲ ಇವಾಗ ಕೊರೆದ್ಬಿಟ್ಟು ಮಳೆ ಹೋದಾಗ ಲೈಟ್ಗಳು ಎಲ್ಲ ಹಾಕ್ಸಿದ್ರು ಮೇಲೆ ರೋಡೆಲ್ಲ ಕೊರೆದ್ಬಿಟ್ಟು ಹಾಳಾಗ ಹಾಳಾಗಿ ಹೋಗಿದೆ ರೋಡ್.
ಹೇಳ ರಮೇಶ, ನೀನು ತಿಳಿದಿರೋದು ಹೇಳ, ನಿನ್ಗೆ ಗೊತ್ತಿರೋದ ಹೇಳ್ಬೇಕು, ಗೊತ್ತಿರೋದು ಹೇಳು.
ಹೇಳ್ತೀರಾ ಅಂಕಲ್?
ಎಲ್ಲ ಅವ್ರು ಹೇಳಿರೋದೇ, ಇನ್ನು ಬಾಕಿದು ಏನಿಲ್ಲ, ಇನ್ನು ಅಷ್ಟೇನೆ ಎಲ್ಲ.
ಮೇಡಮ್, ಭಾನುವಾರ ಬಂತು ಅಂದರೆ ಬೆಂಗಳೂರಿಂದ ಸ್ಕೂಟ್ರುಗಳಲ್ಲಿ ನೂರು ಜನ, ಇನ್ನೂರು ಜನ, ಐವತ್ತು ಜನ ಹಂಗೆ ಬಂದೇ ಬರ್ತಾರೆ.
ಹ್ಞೂ
ಪ್ಲೇಸ್ ಚೆನ್ನಾಗಿದೆ, ಗೌರ್ಮೆಂಟಿಂದ ಏನಾದರೂ ಅಪ್ಪಣೆ ಕೊಟ್ಟರೆ ಟೂರಿಸ್ಟ್ ಪ್ಲೇಸ್ ಮಾಡ್ಬೋದು.
ಹ್ಞೂ
ಅರಣ್ಯ ಇಲಾಖೆ ಎಲ್ಲ ಸಂಬಂಧಪಟ್ಕೊಂಡೆಲ್ಲ ಸೇರಿ ಮಾಡಬೇಕು.
ಈಗ ಇನ್ನೊಂದು ಏನಾಗಿದೆ ಮೇಡಮ್ ಅವರೇ, ಹಳ್ಳಿಗಳಲ್ಲಿ ರೈತರು ವಾಸ ಮಾಡಕ್ ಆಗ್ತಾ ಇಲ್ಲ, ಎಲ್ಲ ಕಾಡು ಪ್ರಾಣಿಗಳ ಕಾಟ.
ಹ್ಞೂ
ಮೊದ್ಲು ನಾವು ಸಾಕ್ತಾ ಇದ್ದೋ, ನಾವು ತಗೊಂಡೋಗಿ ಕಾಡಲ್ಲೆಲ್ಲ ಮೇಯ್ಸ್ಕೊ ಬರ್ತಾ ಇದ್ದೋ, ಕಾಡ್ಗೆಲ್ಲ ಹೋಯ್ತಾ ಇದ್ದೋ.
ಹ್ಞೂ ಹ್ಞೂ
ಈಗ ಕಾಡ್ಗೆ ಹೋಗೋಕೆ ಆಗಲ್ಲ ಯಾರು ಜನ.
ಹ್ಞೂ
ಈ ಕಾಡು ಪ್ರಾಣಿಗಳೇ ಜಾಸ್ತಿ ಆಗ್ಬಿಟ್ಟವೆ. ವೈಲ್ಡ್ ಲೈಫ್ ಅವ್ರು ಬಂದ್ಮೇಲೆ ಈ ವ್ಯವಸಾಯ ಮಾಡಕ್ಕೆ ಆಗ್ತಾ ಇಲ್ಲ.
ಹ್ಞೂ
ಎಲ್ಲ ತರಕಾರಿ ಪ್ರತಿ ಒಂದ್ ಏನ್ ಬೆಳೆದ್ರು
ಹ್ಞೂ
ಆನೆಗಳು ಆನೆಗಳು ಹಾವಳಿ ಜಾಸ್ತಿ ಆಗಿದೆ.
ಎಲ್ಲ ಕಾಡ್ ಪ ಕಾಡು ಪ್ರಾಣಿಗಳ ಪಾಲಾಗ್ಬಿಟ್ಟಿದೆ ಎಲ್ಲ. ಈಗ ಯಾರು ಮನುಷ್ಯರು ತಗೊಬರೋಕೆ ಆಗಲ್ಲ, ಕಡ್ಲೆಕಾಯಿ ಹಾಕಕ್ಕಾಗಲ್ಲ, ಭತ್ತ ಹಾಕಕ್ಕಾಗಲ್ಲ.
ಹ್ಞೂ
ಆಮೇಲೆ ರಾಗಿ ತೆನೆ ಬಂದ್ರೆ ಅಲ್ಲೇ ತಿನ್ಕೋತವೆ ಹಂದಿಗಳು ಎಲ್ಲ.
ಹ್ಞೂ
ವೈಲ್ಡ್ ಲೈಫ್ ಬಂದ್ಮೇಲೆ ಭಾರಿ ಹಿಂಸೆ ಆಗ್ಬಿಟ್ಟಿದೆ. ರೈತರು ಬದುಕಬೇಕಾದ್ರೆ ವ್ಯವಸಾಯ ಮಾಡೋದೇ ಕಷ್ಟ ಆಗುತ್ತೆ.
ಅಂದರೆ
ರೋಡ್ ಸೈಡಲ್ಲೇ ಬಂದು ತಿನ್ಕೋತವೆ, ಇಲ್ಲೆಲ್ಲ ಬಂದ್ಬಿಟ್ಟವೆ ಆನೆ.
ಮುಂಚಿನಗಿಂತ ಜಾಸ್ತಿ ಹೆಚ್ಚಾಗ್ಬಿಟ್ಟಿದೆ ಈಗ ಆನೆಗಳು.
ಆ ಪ್ರಾಣಿಗಳು ಸಿಕ್ಕಾಬಿಟ್ಟೆ. ಆಮೇಲೆ ಕಾಡಂದಿಗಳು ಹಿಂಸೆ, ಆಮೇಲೆ ಕಾಡು ಪ್ರಾಣಿಗಳು ಜಿಂಕೆ, ನವಿಲು.
ಹಾಂ
ನವಿಲಂತೂ ನೋಡಿ ಇಲ್ಲೇ ಈ ಗುಟ್ಟೆಲ್ಲ ಇಲ್ಲೇ ಅವೆ, ಬಡ್ಕೋತವೆ ರಾತ್ರಿ ಎಲ್ಲ.
ಹ್ಞೂ ಅಂದರೆ ಬೆಟ್ಟದ ಹತ್ರ ಅರಣ್ಯ ಇಲಾಖೆಯವ್ರು ಯಾರಾದರೂ ಇದ್ದಾರಾ? ಏನಾದರೂ ಪ್ರಾಬ್ಲಮ್ ಆದ ತಕ್ಷಣ ಏನಾದರೂ?
ಆ ತಕ್ಷಣ ಬರುತ್ತಿದ್ದಾರೆ ನಿಮಗೆ, ತಕ್ಷಣ ಬರುತ್ತೆ. ಫಾರೆಸ್ಟ್ ಆಫೀಸ್ ಇಲ್ಲಿಂದ ಸಿಕ್ಸ್ ಕಿಲೋಮೀಟ್ರು
ಬರ್ತಾರೆ ಸುಮ್ನೆ
ಹಾಂ ಹಾಂ
ಅರಣ್ಯ ಇಲಾಖೆ ಆಫೀಸ್ ಇದೆ.
ಬಂದ್ರು ಅವ್ರ ರಕ್ಷಣೆ ಮಾಡ್ಕೊಳ್ಳೋದೇ ಕಷ್ಟ ಆಗಿದೆ. ಅವ್ರ ಪ್ರಾಣಿಯಿಂದ ತಪ್ಪಿಸ್ಕೊಳ್ಳೋದೇ ಕಷ್ಟ ಆಗದೆ. ಯಾ ರೈತರು ವ್ಯವಸಾಯ ಮಾಡಿರೋದನ್ನ ಏನೂ ಉಳಿಸ್ತಾ ಇಲ್ಲ, ಯಾರು ಕೇರೆ ತಗೋತಾ ಇಲ್ಲ ಗೌರ್ಮೆಂಟ್.
ಅಂದರೆ ಆ ಬೆಟ್ಟದ ಹತ್ರ ಬೆಟ್ಟದ ಹತ್ರನೇ ಇರಲ್ಲ, ಕರೆದ್ರೆ ಮಾತ್ರ ಬರ್ತಾರೆ.
ಕಾರ್ಯ ಅಲ್ಲ, ಸುಮ್ಮನೆ ಯಾರು ಸಿಗ್ನಲ್ ಕೊಟ್ರೆ, ಫೋನ್ ಗೀನ್ ಮಾಡಿ ವೈರ್ಲೆಸ್ ಮೆಸೇಜ್ ಬಂದ್ರೆ
ಆ ಕರೆದ್ರೆ ಬರ್ತಾರೆ, ಬೆಟ್ಟದ ಇರೋದು.
ಹ್ಞೂ ಹ್ಞೂ
ಬರ್ತಾರೆ. ಬಂದ್ರು ಅವ್ರ ರಕ್ಷಣೆ ಮಾಡ್ಕೊಳ್ಳೋದೇ ಅವ್ರ ಕಷ್ಟ ಆಗಿದೆ.
ಹ್ಞೂ
ಈ ಪ್ರಾಣಿಗಳು ರೈತರು ಮಾಡಿದ ವ್ಯವಸಾಯ ಏನೂ ಮಡಗ್ತಾ ಇಲ್ಲ, ಎಲ್ಲ ತಿನ್ಕೋತಾವೆ. ನಾವು ಮನೆಗೆ ತರೋಕ್ಕಾಗಲ್ಲ ಬಿಟ್ಬಿಟ್ರೆ, ಆ ಮಟ್ಟಕ್ಕೆ ಬಂದದ ಈಗ.
ಈಗ ನಾವು ಫೈನಲಿ ನಾವು ಅಚ್ಚಲು ಬೆಟ್ಟದ ಹತ್ರ ಬಂದ್ವಿ.
ಅಣ್ಣ ಬೆಟ್ಟಕ್ಕೆ ಹೋಗೋದು ಹಿಂಗೆಯಾ?
ಆ, ಈಗ ನಾವು ಅಚ್ಚಲು ಹಳ್ಳಿ ಗ್ರಾಮದಲ್ಲಿ ಇದ್ದೀವಿ ನಾವು. ಇನ್ನೇನು ಇಲ್ಲಿಂದ ಮುಂದೆ ಹೋದ್ರೆ ಅಚ್ಚಲು ಬೆಟ್ಟ ನಮ್ಗೆ ಸಿಗುತ್ತೆ. ಆಗ್ಲೇ ಬೆಂಗಳೂರಿಂದ ಅಚ್ಚಲು ಬೆಟ್ಟದ ಹತ್ರ ಬಂದಾಯ್ತು. ಹತ್ರ ಬರ್ತಿದ್ದಂಗೆ ನಿಮ್ಗೆ ಸಿಗುತ್ತೆ ಇಲ್ಲಿ. ಅಯ್ಯೋ,
ಬೆಟ್ಟಕ್ಕೆ ಹೋಗೋದು ಹಿಂಗೆಯಾ?
ಗಾಡಿ ಹೋಗಲ್ಲ.
ಅದೇ ದೇವಸ್ಥಾನದ ಹತ್ರನೇನಾ ಅಂತ.
ಇದೇ ಈಸಿನೇ ಕಣೋ, ಇಲ್ಲೇ ಹೋಗೋಣ.
ಅಲ್ಲಿ ಪ್ರಾಣಿ ಗಿಣಿ
ಇದೇ ಬೆಟ್ಟ ಇನ್ಯಾವುದು?
ಆ ಕಡೆ ಏನೋ ಮೆಟ್ಲಿತ್ತಲ್ಲ,
ಅದು ದೇವಸ್ಥಾನಕ್ಕೆ ಯಾರಾದ್ರೂ ಸಿಕ್ಕಿದ್ರೆ ಹಿಂಗ್ ನಡಿಲ್ಲ ಅಲ್ಲಿ. ಎಲ್ಲಿ ಅದು ಗೊತ್ತೇ ಆಯ್ತಾ ಇಲ್ಲ.
ನರ ಪಿಳ್ಳೆನೋ ಕಾಣಿಸ್ತಾ ಇಲ್ವಲ್ಲ.
ಕೇಳೋಣ ಅಂದ್ರೆ
ಇಲ್ಲಿ ಯಾರನ್ನ ಕೇಳೋದು? ಅವ್ನು ಹೋಟ್ಲವ್ರು ಕೊಟ್ಟಿದಾರಲ್ಲ ಫೋನ್ ನಂಬರ್, ಫೋನ್ ಮಾಡ್ಬಿಡ್ಲಾ?
ಏನಂತ ಮಾಡ್ತೀಯ?
ಇಲ್ಲಿ ಬಂದ್ವಿ, ಮೆಟ್ಲುಗಳು ಕಾಣಿಸ್ತು. ಮೆ
ದೇವಸ್ಥಾನದ ಮೆಟ್ಲು ಐತಲ್ಲ ಅದೇನಾ ಅಂತ. ದೇವಸ್ಥಾನದ ಮೆಟ್ಲಿಂದ ಮುಂದಕ್ಕೆ ಏನಿಲ್ಲ ಅಲ್ಲಿ, ಬರೀ ದೇವಸ್ಥಾನ ಅಷ್ಟೇ ಅದು.
ಹಂಗಂದ್ರೆ ಈ ಕಡೆನೇ ಇರುತ್ತೆ. ಹಿಂಗೋಗಿ ರೈಟ್ ಏನಾರು ತಗೊಬೇಕೇನೋ.
ದೂರ ಐತೆ ಅಂದ್ರೆ ಅವ್ರೇನಾದ್ರು.
ಇಲ್ಲ, ಆ ಥರ ಏನು ಹೇಳಿಲ್ಲ. ಅಂದ್ರೆ ಕಾಲ್ ಸ್ವಲ್ಪ ಕಾಲ್ದಾರಿ ಥರ ಇದೆ, ನೀವು ಅಲ್ಲಿ ಹೋಗೋದು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಮೋಸ್ಟ್ಲಿ ಬೈಕ್ ಐತೆ, ಬೈಕ್ ಹೋಗ್ಬೋದು, ಬಟ್ ಆದ್ರೆ ರೂಟ್ ಚೆನ್ನಾಗಿಲ್ಲ ಅಷ್ಟೇ.
ಹ್ಮ್ ಹ್ಮ್ ರೂಟ್ ಚೆನ್ನಾಗಿಲ್ಲ, ಬೈಕ್ ತುಂಬಾ ಕಷ್ಟ ಹೋಗೋದು.
ತಗೋ. ಇಲ್ಲ ಅಲ್ಲ, ವಾಪಸ್ ಬರ್ದೇ ಇರಂಗ್ ಮಾಡ್ಬಿಟ್ಟು ಆಮೇಲೆ ಆಟೋ ಗೀಟ.
ಆಟೋದಲ್ಲಿ gas ಐತೆ ತಾನೇ?
ಗ್ಯಾಸ್ ಇಲ್ಲಿ ಪಂಚರ್ ಆಗೋಯ್ತದೆ ಕಣೋ, ನೋಡ್ಕೊಳ್ಳೋ, ಪಂಚರ್ ತಳ್ಳಕ್ಕಾಗಲ್ಲ ಗಾಡಿನ ಆಮೇಲೆ.
ಹಾ, ಆಮೇಲೆ ಆಮೇಲೆ ಅಣ್ಣ ನಾನು ಸಿಗರೇಟ್ ಹೊಡಿತೀನಿ, ನೀವು ತಳ್ಕೊಂಬನ್ನಿ ಅಂದ್ಬಿಟ್ಟಿರ.
ಇಲ್ಲೇ ನಿಲ್ಸ, ಎಲ್ಲಾರು ಹಾಕೋ, ಇಲ್ಲ ಸೈಡಿಗೆ ಎಲ್ಲ ಲಾಕ್ ಹಾಕ್ಬ ಗಾಡಿನ. ಆಮೇಲೆ ಗಾಡಿ ನಂದು ಗಾಡಿ ಎತ್ಕೊಂಡು ಹೋಗ್ಬಿಟ್ರು ಬೇಡ
ಕೂಡ ಹಾಕೋತೀನಿ.
ಬೇಡ ಹಾಕೋತೀನಿ. ಇದು ಇದಾಗುತ್ತೆ ಕ್ಲೋತ್, ಹುಷಾರು, ಗಲೀಜ್ ಮಾಡ್ಬಿಟ್ಟು ಆಮೇಲೆ.
ಇಲ್ಲ ಇಲ್ಲ.
ಬರಲೇ ಶಿಷ್ಯ, ಆಟಗಳು ಆಮೇಲೆ ಆಡುವಂತೆ. ಯಾರು ಒಂದ್ ನಾಯಿ ಇಲ್ವಲ್ಲೋ ಇಲ್ಲಿ, ಕೇಳೋಣ ಅಂದ್ರೆ ಯಾರನ್ನಾದ್ರು.
ಹಲೋ ಅಲ್ ಹಲೋ ಆಂಟಿ, ಅಂಕಲ್ ಇಲ್ವಾ?
ಹಲೋ, ಯಾಕೆ, ಯಾರು ಮಾತಾಡ್ತಾ ಇರೋದು?
ಆಂಟಿ, ಇಲ್ಲಿ ನಾವು ತಿಂಡಿ ತಿನ್ನಕ್ಕೆ ಬಂದಿದ್ವಲ್ಲ ಬೆಳಿಗ್ಗೆ ಮೂರು ಜನ ಆಟೋದಲ್ಲಿ, ಇಬ್ರು ಹುಡುಗ ಒಂದು ಹುಡುಗಿ.
ಹಾ ಹಾ
ಇಲ್ಲಿ ಹೋಟೆಲ್ ಇಲ್ಲಿ ಬೆಟ್ಟದ ಹತ್ರ ಬಂದಮೇಲೆ ಅಡ್ರೆಸ್ ಹೇಳ್ತೀವಿ ಅಂತ ಹೇಳಿದ್ರು, ಇಲ್ಲಿ ಗೊತ್ತಾಗ್ತಿರ್ಲಿಲ್ಲ ಅದಕ್ಕೆ.
ಕೊಡ್ತೀವಿ ಕೊಡ್ತೀವಿ, ಒಂದ್ ನಿಮಿಷ.
ಹಲೋ,
ಅಲ್ಲ ಅಂಕಲ್,
ಎಲ್ಲಿದ್ದೀರಿ ಮೇಡಮ್ ಈಗ?
ಇಲ್ಲಿ ಅಲ್ಲಿ ಬೆಟ್ಟದ ಹತ್ರ ಈ ಕಡೆ ಸ್ಟ್ರೈಟ್ ಹೋಗಿ ಅಂದರು, ಮೆಟ್ಲುಗಳು ಸಿಕ್ತು.
ಹಾ ಹಾ
ಮೆಟ್ಲಿಂದ ಲೆಫ್ಟ್ ತಗೊಂಡ್ವಿ. ಮೆಟ್ಲೇನಾದ್ರೂ ಹತ್ಕೊಂಡು ಮೇಲೆ ಹೋಗ್ಬೇಕಿತ್ತಾ ಏನೋ?
ಅಲ್ಲ, ಅಲ್ಲಿ ಹೋಗ್ಬೇಡಿ ನೀವು, ಮೆಟ್ಲತ್ರ ಹೋಗ್ಬೇಡಿ. ಅಲ್ಲಿ ಮೆಟ್ಲತ್ರ ದೇವಸ್ಥಾನ ಇದೆಯಾ ಅದು?
ಹಾಂ ಹಾಂ
ಅಲ್ಲಿ ಹೋಗ್ಬೇಡಿ, ಸ್ಟ್ರೈಟ್ ಹಂಗೆ ಮಣ್ ರೋಡಲ್ಲಿ ಹೋಗಿ.
ಆ ಮಣ್ ರೋಡಲ್ಲಿ ಸ್ಟ್ರೈಟ್ ಬಂದ್ವಿ. ಇಲ್ಲಿ ಮುಂದಕ್ಕೆ ದಾರಿ ಇಲ್ಲ, ಸುಮ್ಮನೆ ಇಲ್ಲಿ ಖಾಲಿ ಜಾಗ ಥರ ಇದೆ.
ಅದು ರೋಡ್ ಸಡನ್ಲಿ ಕಾಣಲ್ಲ.
ಹಾಂ,
ಅಲ್ಲೆಲ್ಲ ಅಕ್ಕಪಕ್ಕ ಹೋಗ್ತಾ ಕೇಳಿ ನೋಡಿ ಮೇಡಮ್ ಹಂಗೇನೆ.
ಇಲ್ಲಿ ಒಬ್ಬರು ಇಲ್ಲ.
ಒಂದೇ ಒಂದು ದೇವಸ್ಥಾನ ಇದೆ ಒಳಗಡೆ.
ಒಳಗಡೆ ದೇವಸ್ಥಾನ ಇದೆಯಾ?
ಹಾಂ, ಇಲ್ಲಿ ಬಂದಿದ್ದೀವಿ. ಇಲ್ಲಿ ನಮಗೆ ಲೆಫ್ಟ್ ಸೈಡ್ಗೆ ದೇವಸ್ಥಾನ ಒಂದು ಮನೆ ಐತೆ.
ಓ, ಅದು ಬೇರೆ. ಇನ್ನು ವಾಪಸ್ ಬನ್ನಿ ಮೇಲಕ್ಕೆ ನೀವು.
ಇನ್ನೂ ಹಿಂದಕ್ಕೆ ಬರಬೇಕಾ?
ಹಾ, ವಾಪಸ್ ವಾಪಸ್ ಬಂದ್ಬಿಡಿ, ಹಿಂದಕ್ಕೆ ವಾಪಸ್ ಬಂದ್ಬಿಟ್ಟು
ಹಾಂ ಹಾಂ,
ನಿಮ್ಗೆ ಕಾಡ್ ಕಾಡ್ ಅರಿಗೆಲೇ ರೂಟ್ ರೂಟ್ ಇದೆ.
ಹೌದಾ?
ಕಾಡ್ ಅರಿಗೆಲೇ ಹೋಗುತ್ತೆ ಅದು.
ಹಾಂ ಸರಿ ಸರಿ ಅಂಕಲ್, ನೋಡ್ತೀವಿ. ಬಾರೋ ಗಾಡಿ ಅಲ್ಲೇ ಬಾರೋ, ಲೇ ಇಲ್ಲೇ ಬಾರೋ, ಈ ಮೇಲೆ
ಅಲ್ಲೇ ಇರಲಿ ಬಿಡಿ,
ಸೇಫ್. ಹಾಂ ಸರಿ ಬಾ.
ಹೋಗ್ತಾ ಇದ್ದೀವಿ ಈಗ. ದಾರಿ ಗೊತ್ತಾಗ್ಲಿಲ್ಲ, ತುಂಬ ಮುಂದೆ ಬಂದ್ಬಿಟ್ವಿ ಅಂತ ಹೇಳಿದ್ರು, ಅದಕ್ಕೆ ಸ್ವಲ್ಪ ಹಿಂದೆ ಹೋಗ್ತಾ ಇದ್ದೀವಿ. ಇದೇ ಬೆಟ್ಟ.
ರೋಡ ಅಲ್ಲಿ ಕಣೋ, ಎಲ್ಲಿ ಇದೇನಾ ಅಂತ
ಹ್ಞೂ, ಇದೇ ಇರಬೇಕು. ಕಾಡು ದಾರಿ ಥರ ಇದೆ ಅಂತ ಹೇಳಿದ್ರಲ್ಲ ಅಣ್ಣ, ಇಲ್ಲೇ ಬನ್ನಿ.
ಬೀಳಲ್ಲ ನೋಡಿ. ಏನು ಹೇಳಿದ್ರು ಅವರು?
ಏನಂತ
ಅವ್ರೇನೋ ಹೇಳ್ತಿದ್ರಲ್ಲ, ಅದೇನೋ ಕಾಡು ಫಾರೆಸ್ಟ್ ಆಫೀಸರ್ ಅದು ಇದು ಅಂತ.
ಅಂದರೆ ಇಲ್ಲಿ ಫಾರೆಸ್ಟ್ ಆಫೀಸರ್ ಯಾರಾದರೂ ಇರ್ತಾರಾ ಏನಾದರೂ ಸಡನ್ನಾಗಿ ಏನಾದರೂ ಆದರೆ ಅಂದಿದ್ದಕ್ಕೆ ಯಾರೂ ಇರಲ್ವಂತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಏನಾದರೂ ತೊಂದರೆ ಆದರೆ ತಕ್ಷಣ ಏನಾದ್ರು ಸಿಗ್ನಲ್ ಅಥವಾ ಫೋನ್ ಮಾಡಿದ್ರೆ ಅವರು ತಕ್ಷಣ ಬರ್ತಾರಂತೆ.
ಹಾಂ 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 ಹಾಂ.
ಪ್ರಾಣಿಗಳ ಅಂತಿಲ್ಲಲ್ಲ.
ಇಲ್ಲೆಲ್ಲ ಆನೆ, ಚಿರತೆ, ನವಿಲು, ಜಿಂಕೆ.
ಹಾ,
ಹೋಗಿದ್ರೇನೋ ಅಲ್ಲ.
ಚಿರತೆ ಐತಂತ
ಹ್ಞೂ, ಚಿರತೆ ಮತ್ತೆ ಆನೆ ಎರಡು ಇದೆಯಂತೆ.
ತಮ್ಮನೇಲಿಗೆ ಅದೇ ಹಾಕದ್ ಬಾ. ಚಿರತೆ ಕೈಲಿ ಕಚ್ಚಿಸ್ಕೊಂಡ್ ಬಂದ trekking ಅಂತ.
ನೀನೇನೋ ಮನೆಗೆ ಹೋಗಲ್ಲ ಇವತ್ತು, ಮನೆಗೆ ಹೋಗಲ್ಲ ಇವತ್ತು.
ಸುಮ್ಮನೆ ಬಿಡ್ತು ಬಿಡ್ತು ಅವನು.
ಹಂಗೆಲ್ಲ ಪ್ರಾಣಿಗೆ ಯೂಶುವಲ್ ಆಗಿ ಮನುಷ್ಯರು ವಾಸನೆ ಹತ್ರಕ್ಕೆ ಬರಲ್ಲ. ಯಾವಾಗ ಬರುತ್ತೆ ಅಂದ್ರೆ ಆಹಾರ ಸಿಕ್ಕಿವಾಗ ನೋಡಿ.
ಇದಕ್ಕೆ ಯಾರಿಗೆ ಗೊತ್ತು ಅದಕ್ಕೆ ಆಹಾರ ಸಿಕ್ಕಿದ್ಯೋ ಇಲ್ವೋ, ಸಿಕ್ಕೇ ಸಿಗದೆ ಇದ್ದಿದ್ರೆ.
ಲೀಸ್ಟ್ ನಾವ್ ಹೆಂಗೆ ಇವಾಗ ಶನಿವಾರದಿಂದ ಭಾನುವಾರ ಇದ್ದು ಏನು ಊಟ ಇಲ್ಲ ಅಂದ್ರೆ ಉಪ್ಪಿಟ್ಟು ತಿಂತೀವಿ ಗೊತ್ತಾ, ಹಂಗೆ ಅದಕ್ಕೆ ಮನುಷ್ಯರು ಮಾಂಸ ಲೀಸ್ಟ್ ಚಾಯ್ಸ್ ಮನುಷ್ಯರಿಗೆ ಅದು.
ಹ್ಮ್ ಬಟ್ ಇನ್ ಕೇಸ್ ಈಗ ಇದೇ ಟೈಮಲ್ಲಿ ಅದಕ್ಕೆ ಏನು ತಿನ್ನೋದಕ್ಕೆ ಇರಲ್ಲ, ಹಸುವಾಗಿದ್ರೆ ತುಂಬಾ.
ಏ ಅದು ನಮ್ಮ ಹಣೆ ಬರ, ಏನು ಮಾಡಕ್ಕಾಗಲ್ಲ.
ಇನ್ ಕೇಸ್ ಚಿರತೆ ತಿಂದ್ಬಿಟ್ರೆ ಏನ್ ಮಾಡೋದು?
ನಾನ್ ಸೇಫಪ್ಪ, ನಾನು ಮೊದ್ಲೇ ಸಣ್ಣಕ್ಕಿದ್ದೀನಿ, ಮೂಳೆ ಮನುಷ್ಯ ಅಂದ್ಬಿಟ್ಟು ಈಗ ಬರ್ಬಿಟ್ಟು ಹೊಂಟೋಗುತ್ತೆ.
ಒಂದೇ ಸತಿ ಮ್ಯಾಲಿಗೆ ಹಾಕ್ಬಿಟ್ರೆ
ನಿಮ್ಮೂರಲ್ಲಿ ತರ ಎಲ್ವೇನಪ್ಪ?
ನಾನಂತ ಮೈ ತುಂಬ ಇದ್ದೀನಿ ಡುಮ್ ಡುಮ್ಮಕ್ಕೆ, ಬಾಯಕ ಮುಗೀತು.
ನಮ್ಮ ಕಡೆ ಹೇಳಿದ್ ಇದೇ ದಾರಿ ಪಕ್ಕ.
ಹ್ಮ್ ಈ ರೂಟ್ ತೋರ್ಸು ಹೆಂಗೈತೆ ನಡ್ಕೊಂಡು ಹೋಗೋಕ್ಕೆಲ್ಲ.
ಲೈನ್ ಹೆಂಗ್ ಹೋಯ್ತು ಹಂಗೆ ಹೋಯ್ತು. ಹತ್ತಕ್ಕೆ ಆಗ್ತಾ ಇಲ್ಲ.
ನಡ್ಕೊಂಡು ಹೋಗೋದಕ್ಕೆ ಅಷ್ಟೊಂದು ಕನ್ವೀನಿಯೆಂಟ್ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಗಾಡಿಗಳಂತೂ ಹೋಗೋಕ್ಕಾಗೋದೇ ಇಲ್ಲ. ಬೈಕಲ್ಲಿ ಹೋಗ್ಬೋದು. ಹೋಗಿ ಹೋಗಿ ನಾನು ನೋಡಿ ಗಾಡಿಗಳಲ್ಲಿ ಹೋಗಿ ಮಣ್ಣು ಕೆಳಗಡೆ ಕುಸ್ದಿರೋದು ನಿಮ್ಗೆ ಕಾಣಿಸ್ತಿದೆ ಇಲ್ಲಿ.
ಒಂದ್ ಸಿಗರೇಟ್ ಸೇರ್ತವನ ಅದನ್ನು ತೋರ್ಸ್ಕೊಡ.
ಇಲ್ಲ ಇಲ್ಲ, ಅಷ್ಟು ಕಷ್ಟ ಆಗ್ತಿತ್ತು. ಮೇ ಬಿ ಮಳೆಗಳು ಬಂದ್ರಂತೂ ಇಲ್ಲಿ ಕಾಲಿಡೋಕ್ಕಾಗಲ್ಲ. ಆ ಸಮಯದಲ್ಲಿ ಬೈಕಲ್ಲಿ ಹೋಗೋದು ತುಂಬ ಕಷ್ಟ. ಬಟ್ ಇನ್ ಕೇಸ್ ಮಳೆ ಇಲ್ಲ ಅಂದರೆ ಇದೆಲ್ಲ ಒಣಗಿದ್ರೆ ಒಂದು ಮಟ್ಟಿಗೆ ಆ ಬೈಕಲ್ಲಿ ಹೋಗ್ಬೋದು ಆರಾಮಾಗಿ. ನಾನು ಯಾಕೆ ಇಷ್ಟೊಂದು ಜೋರಾಗಿ ಉಸಿರಾಡ್ತಿದ್ದೀನಿ?
ಹ್ಮ್ ಈಗಲೇ ಹಿಂಗಂದ್ರೆ ಹತ್ತು ಪರ್ಸೆಂಟ್ ಬಂದಿಲ್ಲ ಅವನು. ರೋಡಿಗೆ
ಲಾಸ್ಟ್ ಎಂಡ್ ಇದು ಹೋಗೋಣ.
ಇಲ್ಲಿ ನೋಡಿ, ಈ ಕಾಡಲ್ಲಿ ತುಂಬ ಸೊಪ್ಪು ಸಿಗ್ತದೆ, ಬರೋರು ಬನ್ನಿ. ಎಷ್ಟು ಹಸಿರಾಗಿದೆ, ತುಂಬ ಫಾಗ್ ಆಗ್ಬಿಟ್ಟಿದೆ, ಹೇರ್ ಹೋಗ್ಬಿಟ್ಟಿದೆ, ಅದಕ್ಕೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಬಟ್ ನಾನು ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲೇ ಅರ್ಧ ದೂರ ಬೆಟ್ಟ ಇದ್ದಂಗೆ ಫುಲ್ಲು. ಇಲ್ಲಿ ಗಾಳಿ ತುಂಬ ಕಡಿಮೆ ಈ ಬೆಟ್ಟದ ಮೇಲೆ. ಬೆಟ್ಟಗಳಲ್ಲಿ ಅಂದರೆ ಗಾಳಿಗಳಿರುತ್ತೆ, ಬಟ್ ಈ ಬೆಟ್ಟದಲ್ಲಿ ಜಾಸ್ತಿ ಗಾಳಿನೇ ಸಿಗ್ತಾ ಇಲ್ಲ. ಬಂದ್ವಿ, ಕೊನೆಗೂ ಮೇಲೆ ಬಂದ್ವಿ ಮುಕ್ಕಾಲು ಭಾಗ. ಇನ್ನೊಂದು ಸ್ವಲ್ಪ ದೂರ ಹೋದರೆ ಟಾಪಲ್ಲಿ ಹೋಗ್ತೀವಿ ಕಂಪ್ಲೀಟಾಗಿ.
ಆಟೋನೇ ಕಾಣಂಗಿಲ್ಲ ಕಣ್ರಿ, ಎಲ್ಲ ಕಾಣ್ತಾ ಇದ್ವಿ. ಹಂಗತ್ತೆ ತಾನೆ ನಾವು ಬಂದಿದ್ದು ಆ ರೋಡಲ್ಲಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವಿದ್ದೀವಿ ಅಚ್ಚಲು ಬೆಟ್ಟದಲ್ಲಿ. ಈ ಅಚ್ಚಲು ಬೆಟ್ಟ ಎಲ್ಲಿದೆ ಅಂತ ಅಂದ್ರೆ ಬೆಂಗಳೂರಿನಿಂದ ಕೇವಲ ಐವತ್ತರಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿ ನಮ್ಗೆ ಈ ಬೆಟ್ಟ ಸಿಗುತ್ತೆ. ಇದಿರೋದು ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಅಚ್ಚಲ ಎನ್ನೋ ಒಂದು ಗ್ರಾಮದ ಹತ್ರ. ಆ್ಯಂಡ್ ಇಲ್ಲಿ ಅಚ್ಚಲ ಬೆಟ್ಟ ಇದೆ, ಪಕ್ಕದಲ್ಲಿ ಅಚ್ಚಲ ಗ್ರಾಮ ಇದೆ. ಅದು ಹೆಸರು ಹೇಗೆ ಬಂತು ಅಂತ ನಾನು ಹೇಳ್ತೀನಿ. ಈ ಒಂದು ಬೆಟ್ಟ ಏನಿದೆಯೋ ಈಗ ಅಚ್ಚಲು ಬೆಟ್ಟ ಅಂತ, ಹಿಂದೆ ಯಲಹಂಕದ ಮಾಗಡಿ ಅರಸರಾದ ಕೆಂಪವೀರಪ್ಪ ಗೌಡರ ಒಂದು ರಾಜ್ಯ ರಾಜ್ಯ ಆಳುವಂತಹ ಸಮಯದಲ್ಲಿ ಅಡಗು ತಾಣಗಳಾಗಿ ಬಳಸ್ಕೊಳ್ತಿದ್ರಂತೆ. ಹಿಂದೆ ಎಷ್ಟೊಂದು ಬೇರೆ ರಾಜ್ಯದವರು ಬಂದು ಇಲ್ಲಿ ಯುದ್ಧ ಸಾರುವಂತಹ ಸಂದರ್ಭದಲ್ಲಿ ಈ ಒಂದು ಬೆಟ್ಟನ ಅಡ್ಮಿನಿಸ್ಟ್ರೇಷನ್ ಅಥವಾ ಪೊಲಿಟಿಕಲ್ ಥಿಂಗ್ಸ್ಗಳಿಗಾಗಿ ಇದನ್ನು ಬಳಸ್ಕೊಳ್ತಿದ್ರಂತೆ. ಕೆಂಪವೀರಪ್ಪ ಅವರು ತಮ್ಮ ಕುಟುಂಬದವರನ್ನ ಸವಣದುರ್ಗ ಬೆಟ್ಟದ ಹತ್ರ ಇರಿಸಿ ಅವರ ಕುಟುಂಬ ಅಥವಾ ಅವ್ರ ಫ್ಯಾಮಿಲಿ ಅಥವಾ ವಂಶ ಎಲ್ಲ ಏನಿದೆಯೋ ಅದೆಲ್ಲ ಸವಣದುರ್ಗ ಬೆಟ್ಟದಲ್ಲೇ ಇರ್ತಿತ್ತಂತೆ. ಬಟ್ ಇಂದು ಈ ಅಚ್ಚಲು ಅನ್ನುವಂಥ ಗ್ರಾಮ ಹೇಗೆ ಹೆಸರು ಬಂತು ಅಂದರೆ, ಒಂದನೇ ಶತಮಾನದಲ್ಲಿ ಕಾಳೇಗೌಡ ಮತ್ತೆ ಚುಂಚೇಗೌಡ ಅನ್ನೋರು ಚಾಮರಾಜನಗರದಿಂದ ಇಲ್ಲಿ ವಾಸಿಸಕ್ಕೆ ಬಂದ್ರಂತೆ. ಈ ಬೆಟ್ಟದ ಹಿಂದೆನೆ ಒಂದು ಸಣ್ಣ ಮನೆ ಮಾಡಿ, ಆ ಒಂದು ಮನೆ ಒಂದು ಮನೆಯಿಂದ ಎರಡು ಮನೆ ಆಗಿ, ಎರಡು ಮನೆಯಿಂದ ಮೂರು ಮನೆಯಾಗಿ, ಅಲ್ಲಿ ನೋಡಿ ಈ ಥರ ಒಂದು ದೊಡ್ಡ ಗ್ರಾಮನೇ ಆಯಿತು. ಹಾಗಾಗಿ ಈ ಬೆಟ್ಟದ ಹೆಸರು ಅಚ್ಚಲುನೇ ಆ ಗ್ರಾಮಕ್ಕೆ ಬಂದು ಇದು ಅಚ್ಚಲು ಗ್ರಾಮ ಆಯಿತು. ಹಿಂದೆ ನಾನು ಹೇಳ್ದಾಗೆ ರಾಜರು ಅವರ ಫ್ಯಾಮಿಲಿನ ಸವಣದುರ್ಗದಲ್ಲಿ ಇರಿಸಿ ಏನೇ ಅಡ್ಮಿನಿಸ್ಟ್ರೇಷನ್ ಕೆಲಸಗಳಿಗಾಗಿ ಈ ಬೆಟ್ಟನ ಬಳಸ್ಕೊಡ್ತಿದ್ರಂತೆ. ಈ ಬೆಟ್ಟದಲ್ಲಿ ಕೇವಲ ಒಂದೇ ಒಂದು ಕೋಟೆ ಇರಲಿಲ್ಲ, ಈ ಬೆಟ್ಟದಲ್ಲಿ ಐದು ಕೋಟೆಗಳನ್ನ ಇಕ್ಕಿದ್ರು. ಒಂದೊಂದು ಕೋಟೆಗೂ ಅದರದೇ ಆದ ವಿಶೇಷತೆಯನ್ನು ಹೊಂದಿತ್ತು. ಒಂದು ಕೋಟೆಯಲ್ಲಿ ಕುದುರೆ ದಳಕ್ಕೆ ಅವರು ಟ್ರೈನಿಂಗ್ ಕೊಡ್ತಿದ್ರಂತೆ, ಮತ್ತೊಂದು ಕೋಟೆಯಲ್ಲಿ ಸೈನಿಕ ದಳಕ್ಕೆ, ಮತ್ತೊಂದು ಕೋಟೆಯಲ್ಲಿ ಇಲ್ಲಿ ಇರುವಂತಹ ಸೋಲ್ಜರ್ಸ್ ಆಗಿರ್ಬೋದು, ಸೈನಿಕರು ಅಥವಾ ಕೆಲಸದವರು, ಅವ್ರಿಗೆಲ್ಲ ಇರೋದಕ್ಕೆ ಒಂದು ಸಪ್ರೇಟ್ ಕೋಟೆನ ಕೊಡ್ತಿದ್ರಂತೆ. ಇನ್ನೊಂದು ಕೋಟೆಯಲ್ಲಿ ಅವರು ವಾಸಿಸ್ತಿದ್ರು. ನಾವು ಬೆಟ್ಟದ ಮೇಲೆ trekking ಹೋಗಿದ್ವಿ, ಬರ್ತಾ ದಾರಿಲಿ ನೋಡಿದ್ವಿ ತುಂಬ ಇಷ್ಟು ಪ್ರಮಾಣದಲ್ಲಿ ನಮಗೆ ಪ್ಲಾಸ್ಟಿಕ್ಗಳು ಸಿಕ್ಕಿದೆ. ಅಲ್ಲ, ಇದು ಜಾಸ್ತಿ ಜನರು ಓಡಾಡದೇ ಇರುವಂತಹ ಜಾಗ, ಜಾಸ್ತಿ ಜನ ವಿಸಿಟರ್ಸ್ ಬಂದು ಇಲ್ಲಿ trekking ಮಾಡುವಂತಹ ಜಾಗ ಕೂಡ ಅಲ್ಲ ಇದು. ಇಂತಹ ಕಡಿಮೆ ಜನರು ಓಡಾಡುವಂತಹ ಜಾಗದಲ್ಲಿ ನಮಗೆ ಇಷ್ಟೊಂದು ಪ್ಲಾಸ್ಟಿಕ್ಗಳು ಸಿಕ್ಕಿದೆ ಅಂತ ಅಂದರೆ, ಇನ್ನು ಏನಂತಾರೆ, ತುಂಬ ಜನ ಹೋಗುವಂಥ trekking ಹೋಗುವಂಥ ಜಾಗಗಳಲ್ಲಿ ಇನ್ನು ಎಷ್ಟರ ಮಟ್ಟಿಗೆ ಸಿಗ್ಬೋದು. ಈ ಒಂದು ಬೆಟ್ಟದ ಪರಿಸ್ಥಿತಿಯೇ ಹೀಗಾಗಿದೆ. ಈ ಒಂದು ಚಿಕ್ಕ ಬೆಟ್ಟ, ಚಿಕ್ಕ ಬೆಟ್ಟ ಅನ್ನೋದಕ್ಕಿಂತ ಹೆಚ್ಚು ಜನರು ಬಂದು ವಿಸಿಟ್ ಮಾಡದಿರುವಂತಹ ಬೆಟ್ಟಗಳ ಸ್ಥಿತಿಗಳೇ ಹೀಗಾಗಿದೆ ಅಂದಮೇಲೆ ಹೆಚ್ಚು ಜನರು ವಿಸಿಟ್ ಮಾಡೋ ಬೆಸ ಬೆಟ್ಟಗಳು ಅಥವಾ ಜಾಗಗಳು ಎಲ್ಲ ಸ್ಥಿತಿಗಳು ಹೇಗಾಗಿರ್ಬೋದು. ನೀವು trekking ಯಾವುದಕ್ಕೆ ಹೋಗ್ತೀರಾ? ನಿಮ್ಮ ಮನಃಶಾಂತಿಗೋಸ್ಕರ ಹೋಗ್ತೀರಾ. ಸೊ ಹೋಗಿ ಎಂಜಾಯ್ ಮಾಡಿ. ಅಲ್ಲಿ ಅಕ್ಕಪಕ್ಕ ಕೂಡ ಅಲ್ಲಿರೋ ವ್ಯಾಪಾರಿಗಳಿಗೆ ಸಹಾಯ ಆಗುತ್ತೆ ಅನ್ನೋದು ನಾನು ಒಪ್ಕೊಳ್ತೀನಿ. ಹಾಗಂತ ನಿಮ್ಮ ಮನಃಶಾಂತಿಗೋಸ್ಕರ ಈ ಒಂದು ಅರಣ್ಯನ ಮಾಲಿನ್ಯ ಮಾಡಬೇಡಿ. ಈ ಒಂದು ಅರಣ್ಯದಲ್ಲಿ ನೀವು ಹಾಕುವಂಥ ಪ್ಲಾಸ್ಟಿಕ್ ಹಾಗೇ ಉಳಿಯುತ್ತೆ. ಈಗಲ್ಲ, ನಿಮ್ಮ ಮುಂದೆ ನಿಮ್ಮ ಮಕ್ಕಳು ಅಥವಾ ಮುಂದಿನ ಪೀಳಿಗೆಗೆ ಇದು ಯಾವುದೇ ಕಾರಣಕ್ಕೂ ಏನು ಉಳಿಸದಿರೋ ಥರ ಆಗುತ್ತೆ ನಾವು ಈಗಲೇ ಹಾಳು ಮಾಡ್ಕೊಂಡು ಬಂದರೆ. ಸೊ ದಯವಿಟ್ಟು ಪ್ಲಾಸ್ಟಿಕ್ಗಳನ್ನ ಮಾತ್ರ ಬಿಸಾಡಬೇಡಿ. ಅಲ್ಲಲ್ಲೇ ಒಂದು ಗಾರ್ಬೇಜ್ ಬ್ಯಾಗ್ ಸಿಗುತ್ತೆ, ಪ್ಲಾಸ್ಟಿಕ್ ಬ್ಯಾಗು, ಅದನ್ನು ತಗೊಳ್ಳಿ. ಮೂವತ್ತಿರುತ್ತೆ, ಅದರಲ್ಲಿ ಕೇವಲ ಒಂದೇ ಒಂದನ್ನಾದರೂ ತೊಗೊಂಬಂದು ಇಲ್ಲಿ ಸಿಕ್ಕಿರುವಂತಹ ಕಸ ಅಥವಾ ನೀವು ಏನು ಬಳಸ್ತಿರೋ ಆ ಕಸನ ಅದ್ರೊಳಗಡೆ ಹಾಕೊಂಡು ತೊಗೊಂಡೋಗಿ ಅದು ಎಲ್ಲಿ ಡಿಸ್ಪೋಸ್ ಮಾಡಬೇಕು ಅಲ್ಲಿ ಡಿಸ್ಪೋಸ್ ಮಾಡಿ. ಅದು ಆಗ್ಲಿಲ್ವಾ, ನಿಮ್ಮ ಮನೇಲಿ ಎಲ್ಲಾದರೂ ಏನಾದರೂ ಒಂದು ಬ್ಯಾಗು ಅಥವಾ ಏನಾದರೂ ಒಂದು ಚಿಕ್ಕ ಕವರ್ ಇದ್ದೇ ಇರುತ್ತೆ, ಅದನ್ನು ಕ್ಯಾರಿ ಮಾಡಿ ನೀವು ಬಳಸಿರುವಂತಹ ವೇಸ್ಟ್ನ ಅದಕ್ಕೆ ಹಾಕೊಂಡು ಮತ್ತೆ ವಾಪಸ್ ತೊಗೊಂಡೋಗಿ. ದಯವಿಟ್ಟು ನಿಮ್ಮ ಮೋಜು ಮಸ್ತಿಗೆ ಇಲ್ಲಿನ ಪರಿಸರನ ಹಾಳು ಮಾಡಬೇಡಿ. ಇಲ್ಲಿನ ಎನ್ವೈರ್ನಮೆಂಟೇ ಟೋಟಲಾಗಿ ಬದಲಾಗುತ್ತೆ, ಹಸಿರು ಎಲ್ಲ ಹೋಗಿ ಪ್ಲಾಸ್ಟಿಕ್ ತುಂಬೋಗ್ಬಿಡುತ್ತೆ. ಹಾಗಾಗಿ ದಯವಿಟ್ಟು ನೆಕ್ಸ್ಟ್ ಟೈಮು ಯಾರೇ trekking ಹೋಗಲಿ ಅಥವಾ ಎಲ್ಲೇ ಎಂತಹ ಜಾಗಗಳಿಗೆ ಹೋಗಲಿ ಪ್ಲಾಸ್ಟಿಕ್ಗಳನ್ನ ಅಲ್ಲಲ್ಲಿ ಬಿಸಾಕಬೇಡಿ. ಇನ್ ಕೇಸ್ ಪ್ಲಾಸ್ಟಿಕ್ಗಳನ್ನ ನೀವು ಅಲ್ಲಲ್ಲೇ ನೋಡಿದ್ರೆ ಸಾಧ್ಯವಾದರೆ ಅದನ್ನು ಒಂದು ಕವರ್ಗೆ ಹಾಕಿ ಅದನ್ನು ಡಿಸ್ಪೋಸ್ ಮಾಡಬೇಕಾಗಿರೋ ಜಾಗದಲ್ಲಿ ಮಾಡಿ.
ಇಲ್ಲಿಗೆ ನಾನು vlog ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಜಾಗದಲ್ಲಿ ಇನ್ನೊಂದು ಹೊಸ ಎಕ್ಸ್ಪೀರಿಯನ್ಸ್ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.